ಹಾಯ್ ಕ್ವೆಸ್ಟರ್ಸ್, ಒಂದು ಕ್ಷಣ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಒಂದು ಸ್ಟ್ಯಾಂಡರ್ಡ್ ಆರು ಮುಖ ಇರೋ ಡೈಸ್ ಇದೆ. ನೀವು ಅದನ್ನ ಸಾವಿರ ಸಲ ರೋಲ್ ಮಾಡ್ತೀರಾ.
ಪ್ರಾಬಬಿಲಿಟಿ ಲಾಸ್ ಪ್ರಕಾರ ನಿಮಗೆ ನಂಬರ್ಸ್ ಹೆಚ್ಚು ಕಮ್ಮಿ ಸಮಾನವಾಗಿ ಸಿಗಬೇಕು. ಆದ್ರೆ ಏನಾಗುತ್ತೆ, ನೀವು ರೋಲ್ ಮಾಡಿದಾಗೆಲ್ಲ ಬರೀ ಆರು ಬಂದ್ರೆ? ಗೇಮ್ ರಿಗ್ ಆಗಿದೆ ಅಂತ ನೀವು ಅನ್ಕೋತೀರಾ. ಆ ಡೈಸ್ ಲೋಡೆಡ್ ಆಗಿದೆ ಅಂತ ನೀವು ಅಸ್ಯೂಮ್ ಮಾಡ್ತೀರಾ. ಯೂನಿವರ್ಸ್ನ ಈ ಗ್ರ್ಯಾಂಡ್ ಕ್ಯಾಸಿನೋದಲ್ಲಿ ಒಂದು ಸಬ್ಸ್ಟೆನ್ಸ್ ಇದೆ. ಅದು ಎಕ್ಸಾಕ್ಟ್ ಆಗಿ ಆ ಲೋಡೆಡ್ ಡೈಸ್ ತರಹನೇ ಬಿಹೇವ್ ಮಾಡುತ್ತೆ. ಅದು ತನ್ನದೇ ರೂಲ್ಸ್ ಫಾಲೋ ಮಾಡುತ್ತೆ, ಫಿಸಿಕ್ಸ್ನ ಸ್ಟ್ಯಾಂಡರ್ಡ್ ಲಾಸ್ನ ಚಾಲೆಂಜ್ ಮಾಡುತ್ತೆ. ಎಲ್ಲ ಲಾಜಿಕಲ್ ಲೆಕ್ಕಾಚಾರದ ಪ್ರಕಾರ ಅದು ಈ ರೀತಿ ಎಕ್ಸಿಸ್ಟ್ ಆಗಿರ್ಲೇಬಾರ್ದು. ಆ ಸಬ್ಸ್ಟೆನ್ಸ್ ಈಗ ನಿಮ್ಮ ಡೆಸ್ಕ್ ಮೇಲಿರೋ ಗ್ಲಾಸ್ನಲ್ಲಿದೆ, ನಿಮ್ಮ ರಕ್ತನಾಳಗಳಲ್ಲಿ ಹರಿತಿದೆ ಮತ್ತು ನಮ್ಮ ಪ್ಲಾನೆಟ್ನ ಎಪ್ಪತ್ತು ಪರ್ಸೆಂಟ್ ಭಾಗನ ಕವರ್ ಮಾಡಿದೆ.
ನಾವು ಮಾತಾಡ್ತಾ ಇರೋದು ಅಫ್ಕೋರ್ಸ್ ನೀರಿನ ಬಗ್ಗೆ. ದಿನನಿತ್ಯದ ಈ ವಿಯರ್ಡ್ ಸೈನ್ಸ್ನ ಕ್ವೆಸ್ಟ್ನ ನೀವು ಎಂಜಾಯ್ ಮಾಡ್ತಿದ್ರೆ ಮತ್ತು ನಮ್ಮ ಪ್ಲಾನೆಟ್ನ ಜೀವಂತವಾಗಿಟ್ಟಿರೋ ಮಾಲಿಕ್ಯುಲರ್ ಮೆಷಿನರಿ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂದ್ರೆ, ಪ್ಲೀಸ್ ಆ ಲೈಕ್ ಬಟನ್ ಒತ್ತಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೆಮಿಸ್ಟ್ರಿ ಬೋರಿಂಗ್ ಅಂತ ಅನ್ಕೊಂಡಿರೋರಿಗೆ ಈ ವಿಡಿಯೋ ಶೇರ್ ಮಾಡಿದ್ರೆ ಅವರ ಮೈಂಡ್ ಚೇಂಜ್ ಮಾಡೋಕೆ ನಮಗೆ ಹೆಲ್ಪ್ ಆಗುತ್ತೆ. ಸುಮ್ಮನೆ ನೋಡೋರಿಗೆ ನೀರು ಅನ್ನೋದು ತುಂಬಾನೇ ಸಾಧಾರಣ ವಿಷಯ. ಇದು ಟ್ರಾನ್ಸ್ಪೆರೆಂಟ್ ಆಗಿದೆ, ವಾಸನೆ ಇಲ್ಲ, ರುಚಿ ಇಲ್ಲ ಮತ್ತು ಎಲ್ಲಾ ಕಡೆ ಸಿಗುತ್ತೆ. ನಾವಿದ್ರಿಂದ ನಮ್ಮ ಕಾರುಗಳನ್ನ ತೊಳಿತೀವಿ ಮತ್ತು ಚರಂಡಿಗೆ ಫ್ಲಶ್ ಮಾಡ್ತೀವಿ.
ಇದು ಇಷ್ಟು ಕಾಮನ್ ಆಗಿರೋದ್ರಿಂದ ನಾವಿದು ಸಿಂಪಲ್ ಅಂತ ಅನ್ಕೋತೀವಿ. ಇದನ್ನ ಲಿಕ್ವಿಡ್ನ ಡಿಫಾಲ್ಟ್ ಸೆಟ್ಟಿಂಗ್ ತರ ನೋಡ್ತೀವಿ. ಆದರೆ ಇದು ತುಂಬಾ ದೊಡ್ಡ ತಪ್ಪು ಕಲ್ಪನೆ. ನೀವು ನೀರನ್ನ ಅದರ ಕೆಮಿಕಲ್ ನೆರೆಹೊರೆಯವರ ಜೊತೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಹೈಡ್ರೋಜನ್ ಸಲ್ಫೈಡ್ ಅಥವಾ ಹೈಡ್ರೋಜನ್ ಟೆಲ್ಯುರೈಡ್ ತರಹದ ಕಾಂಪೌಂಡ್ಸ್ ಜೊತೆ, ನೀರು ಮಾತ್ರ ಎಲ್ಲದಕ್ಕಿಂತ ಪೂರ್ತಿ ಡಿಫ್ರೆಂಟ್ ಅಥವಾ ಔಟ್ಲೇಯರ್ ಆಗಿ ನಿಲ್ಲುತ್ತೆ.
ಅದರ ಮಾಲಿಕ್ಯುಲರ್ ವೇಟ್ ಮತ್ತು ಕಾಂಪೋಸಿಷನ್ ಪ್ರಕಾರ ನೋಡಿದ್ರೆ, ರೂಮ್ ಟೆಂಪರೇಚರ್ನಲ್ಲಿ ನೀರು ಗ್ಯಾಸ್ ಆಗಿರ್ಬೇಕಿತ್ತು. ಇದು ನೆಗೆಟಿವ್ ಟೆಂಪರೇಚರ್ನಲ್ಲೇ ಬಾಯ್ಲ್ ಆಗಬೇಕಿತ್ತು. ಭೂಮಿ ಒಂದು ಒಣಗಿದ, ಗ್ಯಾಸ್ ತುಂಬಿರೋ ಬಂಡೆ ಆಗಿರ್ಬೇಕಿತ್ತು. ಇಲ್ಲಿ ಸಮುದ್ರಗಳೇ ಇರ್ತಿರ್ಲಿಲ್ಲ. ಆದ್ರೆ ನಾವಿಲ್ಲಿ ನೀಲಿ ಸಮುದ್ರಗಳನ್ನ ನೋಡ್ತಾ ಐಸ್ ವಾಟರ್ ಕುಡಿತಾ ಇದ್ದೀವಿ. ನೀರಿನ ಕಥೆ ಸಿಂಪಲ್ ಅಲ್ಲ. ಇದು ಫಿಸಿಕ್ಸ್ ರೂಲ್ಸ್ ಅಂದ್ರೆ ಇಷ್ಟಪಡದ ಒಂದು ಮಾಲಿಕ್ಯೂಲ್ನ ಕಥೆ. ಮತ್ತು ನಿಖರವಾಗಿ ಈ ಬಂಡಾಯ ಅಥವಾ ರೆಬೆಲಿಯನ್ ಇರೋದ್ರಿಂದಲೇ ನಾವಿನ್ನೂ ಬದುಕಿರೋಕೆ ಸಾಧ್ಯವಾಗ್ತಿದೆ. ನೀರು ಮಾಡೋ ಅತಿದೊಡ್ಡ ಮತ್ತು ನಮ್ಮ ತಲೆಕೆಡಿಸೋವಂಥ ಚಾಲೆಂಜ್ ಅಂದ್ರೆ ಅದು ಡೆನ್ಸಿಟಿ ಅಥವಾ ಸಾಂದ್ರತೆಯ ಲಾಸ್ ವಿರುದ್ಧ. ಯೂನಿವರ್ಸ್ನ ಬೇರೆ ಎಲ್ಲ ಮೆಟೀರಿಯಲ್ಗಳಲ್ಲಿ ಸಾಲಿಡ್ ಫಾರ್ಮ್ ಲಿಕ್ವಿಡ್ ಫಾರ್ಮ್ಗಿಂತ ಹೆಚ್ಚು ಡೆನ್ಸ್ ಆಗಿರುತ್ತೆ. ಇದು ನಮ್ಗೆ ಕೇಳಕ್ಕೆ ಸರಿ ಅನ್ಸುತ್ತೆ. ನೀವು ಯಾವುದೇ ವಸ್ತುವನ್ನ ಕೂಲ್ ಮಾಡಿದಾಗ ಅದರ ಮಾಲಿಕ್ಯೂಲ್ಸ್ ಎನರ್ಜಿ ಕಳ್ಕೊಳ್ತವೆ. ಅವು ಕುಣಿದಾಡೋದನ್ನ ನಿಲ್ಲಿಸಿ ಒಂದಕ್ಕೊಂದು ಹತ್ತಿರ ಬಂದು ಟೈಟ್ ಆಗಿ ಪ್ಯಾಕ್ ಆಗ್ತವೆ. ಉದಾಹರಣೆಗೆ, ನೀವು ಸಾಲಿಡ್ ವ್ಯಾಕ್ಸ್ನ ಒಂದು ತುಂಡನ್ನ ಲಿಕ್ವಿಡ್ ವ್ಯಾಕ್ಸ್ನಲ್ಲಿ ಹಾಕಿದ್ರೆ ಅದು ಕಲ್ಲಿನ ತರ ಮುಳುಗೋಗುತ್ತೆ.
ನೀವು ಸಾಲಿಡ್ ಐರನ್ನ ಕರಗಿದ ಐರನ್ನಲ್ಲಿ ಹಾಕಿದ್ರೆ ಅದು ತಳಕ್ಕೆ ಹೋಗುತ್ತೆ. ಥರ್ಮೋಡೈನಾಮಿಕ್ಸ್ ಪ್ರಕಾರ ಸಾಲಿಡ್ಸ್ ಮುಳುಗಲೇಬೇಕು. ಆದ್ರೆ ನೀರು? ನೀರಿಗೆ ಥರ್ಮೋಡೈನಮಿಕ್ಸ್ ಬಗ್ಗೆ ಕ್ಯಾರೇ ಇಲ್ಲ.
ನೀರು ತಣ್ಣಗಾದಾಗ ಸ್ವಲ್ಪ ಹೊತ್ತು ನಾರ್ಮಲ್ ಆಗಿ ಬಿಹೇವ್ ಮಾಡುತ್ತೆ. ಫ್ರೀಸಿಂಗ್ ಪಾಯಿಂಟ್ ಹತ್ರ ಬಂದಾಗೆಲ್ಲ ಡೆನ್ಸ್ ಆಗ್ತಾ ಹೋಗುತ್ತೆ. ಆದ್ರೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅದು ಒಂದು ಮ್ಯಾಜಿಕ್ ಮಾಡುತ್ತೆ. ಅದು ಕುಗ್ಗೋದನ್ನ ನಿಲ್ಲಿಸಿ ಹಿಗ್ಗೋಕೆ, ಅಂದ್ರೆ ಎಕ್ಸ್ಪ್ಯಾಂಡ್ ಆಗೋಕೆ ಶುರು ಮಾಡುತ್ತೆ. ಅದು ಫ್ರೀಸ್ ಆಗಿ ಐಸ್ ಆದಾಗ ಮಾಲಿಕ್ಯೂಲ್ಸ್ ಒಂದು ರಿಜಿಡ್ ಹೆಕ್ಸಾಗೋನಲ್ ಕ್ರಿಸ್ಟಲ್ ಸ್ಟ್ರಕ್ಚರ್ನಲ್ಲಿ ಅರೇಂಜ್ ಆಗ್ತವೆ. ಇದು ಲಿಕ್ವಿಡ್ ಫಾರ್ಮ್ಗಿಂತ ಜಾಸ್ತಿ ಜಾಗ ತಗೊಳ್ಳುತ್ತೆ. ಇದು ಸುಮಾರು ಒಂಬತ್ತು ಪರ್ಸೆಂಟ್ ಕಡಿಮೆ ಡೆನ್ಸ್ ಆಗುತ್ತೆ. ಇದೇ ಕಾರಣಕ್ಕೆ ಐಸ್ ನೀರಿನ ಮೇಲೆ ತೇಲುತ್ತೆ.
ಇದು ನಿಮ್ಮ ಸೋಡಾ ತಣ್ಣಗಿಡೋಕೆ ಮಾಡಿರೋ ಚಿಕ್ಕ ವಿಷಯ ಅಂತ ಅನ್ನಿಸ್ಬೋದು. ಆದ್ರೆ ಆಕ್ಚುಲಿ ಇದು ಪ್ರಳಯ ಅಥವಾ ಅಪೋಕ್ಯಾಲಿಪ್ಸ್ ಆಗೋದನ್ನ ತಡೆಯೋ ಮೆಕ್ಯಾನಿಸಮ್. ನೀರು ಏನಾದ್ರೂ ಫಿಸಿಕ್ಸ್ನ ನಾರ್ಮಲ್ ರೂಲ್ಸ್ ಫಾಲೋ ಮಾಡಿದ್ರೆ ಐಸ್ ಮುಳುಗ್ತಾ ಇತ್ತು. ಚಳಿಗಾಲದಲ್ಲಿ ಕೆರೆಗಳು ಮತ್ತು ಸಮುದ್ರಗಳು ಕೆಳಗಿನಿಂದ ಮೇಲಕ್ಕೆ ಫ್ರೀಸ್ ಆಗ್ತಾ ಇದ್ವು.
ಐಸ್ ಸಮುದ್ರದ ತಳದೇ ಶೇಖರಣೆ ಆಗ್ತಾ ಇತ್ತು. ಸೂರ್ಯನ ಬಿಸಿಲಿಗೆ ಸಿಗದೆ ಅದು ಕರಗ್ತಲೇ ಇರಲಿಲ್ಲ. ಕಾಲಕ್ರಮೇಣ ಪೂರ್ತಿ ನೀರು ಗಟ್ಟಿಯಾಗಿ ಫ್ರೀಸ್ ಆಗಿ ಭೂಮಿ ಒಂದು ನಿರ್ಜೀವ ಐಸ್ ಬ್ಲಾಕ್ ಆಗ್ತಿತ್ತು. ಆದ್ರೆ ಐಸ್ ತೇಲೋದ್ರಿಂದ ಅದು ಒಂದು ಇನ್ಸುಲೇಟಿಂಗ್ ಬ್ಲಾಂಕೆಟ್ ತರ ಕೆಲಸ ಮಾಡುತ್ತೆ. ಇದು ಕೆಳಗಿರೋ ನೀರನ್ನ ಲಿಕ್ವಿಡ್ ಆಗಿ ಮತ್ತು ಜೀವ ಉಳಿಯಕ್ಕೆ ಬೇಕಾದಷ್ಟು ಬೆಚ್ಚಗೆ ಇಡುತ್ತೆ.
ಈಗ ನಮ್ಮ ಪ್ರಪಂಚನ ಹಿಡಿದಿಟ್ಟಿರೋ ಆ ಕಣ್ಣಿಗೆ ಕಾಣದ ಶಕ್ತಿಗಳ ಹತ್ತಿರ ಬರೋಣ. ಈ ಡೆನ್ಸಿಟಿ ವಿಚಿತ್ರದ ಹಿಂದೆ ಮತ್ತು ನೀರಿನ ಆಲ್ಮೋಸ್ಟ್ ಎಲ್ಲಾ ಸೂಪರ್ ಪವರ್ಸ್ ಹಿಂದೆ ಇರೋ ಸೀಕ್ರೆಟ್ ವೆಪನ್ ಅಂದ್ರೆ ಹೈಡ್ರೋಜನ್ ಬಾಂಡ್. ನೀವು ವಾಟರ್ ಮಾಲಿಕ್ಯೂಲ್ ಅಂದ್ರೆ ಹೆಚ್ ಟು ಓನ ಒಂದು ಪಾಸಿಟಿವ್ ಮತ್ತು ನೆಗೆಟಿವ್ ಸೈಡ್ ಇರೋ ಪುಟ್ಟ ಮ್ಯಾಗ್ನೆಟ್ ಅಂತ ಅನ್ಕೋಬೋದು.
ಆಕ್ಸಿಜನ್ ಆಟಮ್ ಎಲೆಕ್ಟ್ರಾನ್ಸ್ ವಿಷಯದಲ್ಲಿ ಒಂಥರ ರೌಡಿ ಇದ್ದ ಹಾಗೆ. ಅದು ನೆಗೆಟಿವ್ ಚಾರ್ಜ್ನ ತನ್ನ ಕಡೆ ಎಳ್ಕೊಳ್ಳುತ್ತೆ, ಹೈಡ್ರೋಜನ್ ಆಟಮ್ಸ್ನ ಸ್ವಲ್ಪ ಪಾಸಿಟಿವ್ ಆಗಿ ಬಿಡುತ್ತೆ. ಆಪೋಸಿಟ್ಸ್ ಅಟ್ರಾಕ್ಟ್ ಆಗೋದ್ರಿಂದ ಒಂದು ವಾಟರ್ ಮಾಲಿಕ್ಯೂಲ್ನ ಪಾಸಿಟಿವ್ ಹೈಡ್ರೋಜನ್ ಇನ್ನೊಂದರ ನೆಗೆಟಿವ್ ಆಕ್ಸಿಜನ್ಗೆ ಅಂಟ್ಕೊಳ್ಳುತ್ತೆ. ಇದು ಒಂದು ಅಂಟು ಅಂಟಾದ ನೆಟ್ವರ್ಕ್ನ ಕ್ರಿಯೇಟ್ ಮಾಡುತ್ತೆ. ಹೇಗಂದ್ರೆ, ಒಂದು ಫುಲ್ ರಶ್ ಇರೋ ರೂಮ್ನಲ್ಲಿ ಎಲ್ಲರೂ ಸೆಕೆಂಡಿಗೆ ಬಿಲಿಯನ್ ಸಲ ಕೈ ಹಿಡಿಯೋದು ಬಿಡೋದು ಮಾಡ್ದ ಆಗಿರುತ್ತೆ.
ಈ ಅಂಟುವ ಗುಣ ಅಥವಾ ಸ್ಟಿಕ್ಕಿನೆಸ್ ಇರೋದ್ರಿಂದಲೇ ನೀರು ರೂಮ್ ಟೆಂಪರೇಚರ್ನಲ್ಲಿ ಲಿಕ್ವಿಡ್ ಆಗಿರೋದು. ಇಲ್ಲಾಂದ್ರೆ ಅದು ಗ್ಯಾಸ್ ಆಗಿರ್ಬೇಕಿತ್ತು. ಇದೇ ಸರ್ಫೇಸ್ ಟೆನ್ಷನ್ನ ಕ್ರಿಯೇಟ್ ಮಾಡತ್ತೆ. ಅದಕ್ಕೆ ಕೀಟಗಳು ನೀರಿನ ಮೇಲೆ ನಡೆಯಕ್ಕೆ ಸಾಧ್ಯವಾಗುತ್ತೆ.
ಆದ್ರೆ ಈ ಹೈಡ್ರೋಜನ್ ಬಾಂಡ್ಸ್ನ ನೆಟ್ವರ್ಕ್ ಬರೀ ಐಸ್ನ ತೇಲಿಸೋದು ಮಾತ್ರ ಅಲ್ಲ, ಇದು ಭೂಮಿಯ ಸಮುದ್ರಗಳನ್ನ ಒಂದು ಬೃಹತ್ ಪ್ಲಾನೆಟರಿ ಕ್ಲೈಮೇಟ್ ಕಂಟ್ರೋಲ್ ಸಿಸ್ಟಮ್ ಆಗಿ ಬದಲಾಯಿಸುತ್ತೆ. ನೀರಿಗೆ ವಿಪರೀತ ಹೈ ಸ್ಪೆಸಿಫಿಕ್ ಹೀಟ್ ಕೆಪಾಸಿಟಿ ಇದೆ. ತನ್ನ ಟೆಂಪರೇಚರ್ ಚೇಂಜ್ ಮಾಡ್ಕೊಳ್ಳೋ ವಿಷಯದಲ್ಲಿ ಇದು ಸಿಕ್ಕಾಪಟ್ಟೆ ಹಠಮಾರಿ.
ನೀವು ಜೂನ್ ತಿಂಗಳಲ್ಲಿ ಬೀಚ್ನಲ್ಲಿ ನಡೆದಿದ್ರೆ ಇದು ನಿಮಗೂ ಅನುಭವ ಆಗಿರತ್ತೆ. ಮರಳು ನಿಮ್ಮ ಪಾದಗಳನ್ನ ಸುಡುತ್ತೆ, ಯಾಕಂದ್ರೆ ಅದು ತಕ್ಷಣ ಬಿಸಿಯಾಗತ್ತೆ. ಆದ್ರೆ ನೀರು ತಣ್ಣಗೆ ಇರುತ್ತೆ. ನೀರು ಬಿಸಿಯಾಗ್ದೇನೆ ಮ್ಯಾಸಿವ್ ಆದ ಸೋಲಾರ್ ಎನರ್ಜಿನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಮತ್ತು ಆ ಹೀಟ್ನ ತುಂಬಾ ನಿಧಾನವಾಗಿ ರಿಲೀಸ್ ಮಾಡುತ್ತೆ.
ಈ ಪ್ರಾಪರ್ಟಿ ನಮ್ಮ ಕ್ಲೈಮೇಟ್ನ ಇಂಜಿನ್. ಸಮುದ್ರಗಳು ಒಂದು ಜಯಂಟ್ ಥರ್ಮಲ್ ಬ್ಯಾಟರಿ ತರ ಕೆಲಸ ಮಾಡ್ತವೆ. ಈಕ್ವೇಟರ್ ಹತ್ತಿರ ಹೀಟ್ನ ಹೀರಿಕೊಂಡು ಗಲ್ಫ್ ಸ್ಟ್ರೀಮ್ನಂತಹ ಕರೆಂಟ್ಸ್ ಮೂಲಕ ಪೋಲ್ಸ್ ಕಡೆಗೆ ಸಾಗಿಸ್ತವೆ.
ಈ ಹೀಟ್ ಡಿಸ್ಟ್ರಿಬ್ಯೂಷನ್ ಇಲ್ಲದಿದ್ರೆ ಈಕ್ವೇಟರ್ ವಾಸಿಸಲಾಗದ ಕುಲುಮೆ ಆಗ್ತಿತ್ತು ಮತ್ತು ಮೇಲಿನ ಪ್ರದೇಶಗಳು ಫ್ರೋಸನ್ ವೇಸ್ಟ್ಲ್ಯಾಂಡ್ಸ್ ಆಗ್ತಿದ್ವು. ಅಟ್ಮಾಸ್ಫಿಯರ್ನಲ್ಲಿರೋ ವಾಟರ್ ವೇಪರ್ ಕೂಡ ಡಬಲ್ ರೋಲ್ ಪ್ಲೇ ಮಾಡುತ್ತೆ. ಇದು most powerful green house gas. ಸೂರ್ಯನ ಶಾಖವನ್ನ ಜಾಸ್ತಿ ಮಾಡುತ್ತೆ, ಆದ್ರೂ ಕೂಡ ಮೋಡಗಳಾಗಿ ಸೂರ್ಯನ ಬೆಳಕನ್ನ ರಿಫ್ಲೆಕ್ಟ್ ಮಾಡುತ್ತೆ. ಇದು ಒಂದು ಕಾಂಪ್ಲೆಕ್ಸ್, ಕನ್ಫ್ಯೂಸಿಂಗ್ ಆದ ಫೀಡ್ಬ್ಯಾಕ್ ಲೂಪ್ ಆಗಿದ್ದು, ಇಡೀ ಪ್ರಪಂಚದ ಎನರ್ಜಿ ಬಜೆಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಇತಿಹಾಸದಲ್ಲಿ ಮನುಷ್ಯರು ನೀರನ್ನ ತುಂಬಾ ಹಗುರವಾಗಿ ಅಥವಾ ಫಾರ್ ಗ್ರಾಂಟೆಡ್ ಆಗಿ ತಗೊಂಡಿದ್ರು. ಹಳೆಯ ಫಿಲಾಸಫರ್ಸ್ ಇದನ್ನ ಒಂದು ಫಂಡಮೆಂಟಲ್ ಎಲಿಮೆಂಟ್ ಅಂತ, ಸಿಂಪಲ್ ಅಂತ ಅನ್ಕೊಂಡಿದ್ರು. ಕೆಮಿಸ್ಟ್ರಿ ಮುಂದುವರೆದ್ರೂ ನೀರು ಯಾಕೆ ಇಷ್ಟು ವಿಚಿತ್ರವಾಗಿ ಬಿಹೇವ್ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಕಷ್ಟಪಟ್ವಿ.
ಮಾಡರ್ನ್ ಮಾಲಿಕ್ಯುಲರ್ ಸ್ಪೆಕ್ಟ್ರೋಸ್ಕೋಪಿ, ಅಂದ್ರೆ ಲೈಟ್ ಯೂಸ್ ಮಾಡಿ ಮಾಲಿಕ್ಯೂಲ್ಸ್ ವೈಬ್ರೇಷನ್ ಸ್ಟಡಿ ಮಾಡೋದು ಬಂದ ಮೇಲೆನೆ ನಮಗೆ ಮೇಲ್ಮೈ ಕೆಳಗಿರೋ ಅಸಲಿ ಆಟ ಗೊತ್ತಾಗಿದ್ದು. ನಮ್ಗರ್ಥ ಆಯ್ತು, ಲಿಕ್ವಿಡ್ ವಾಟರ್ ಅಂದ್ರೆ ಬರೀ ಎಚ್ ಟು ಓ ಸೂಪ್ ಅಲ್ಲ ಅಂತ. ಇದೊಂದು highly structured, fluctuating network.
In fact, recent research ಒಂದು ಆಶ್ಚರ್ಯಕರ ಹೈಪೋಥೆಸಿಸ್ನ ಮುಂದೆ ತಂದಿದೆ. ಅದೇನಂದ್ರೆ, ನೀರು ಒಂದರ ವೇಷದಲ್ಲಿರೋ ಎರಡು ಲಿಕ್ವಿಡ್ ಆಗಿರಬಹುದು. ಇದನ್ನ ಟೂ ಲಿಕ್ವಿಡ್ ಹೈಪೋಥೆಸಿಸ್ ಅಂತ ಕರೀತಾರೆ. ಸೂಪರ್ ಕೂಲ್ಡ್ ವಾಟರ್, ಅಂದ್ರೆ ಫ್ರೀಸಿಂಗ್ ಪಾಯಿಂಟ್ಗಿಂತ ತಣ್ಣಗಿದ್ರೂ ಲಿಕ್ವಿಡ್ ಆಗೇ ಇರೋ ನೀರು ಬಗ್ಗೆ ಸ್ಟಡಿ ಮಾಡೋ ಸೈಂಟಿಸ್ಟ್ಸ್ ವಿಚಿತ್ರವಾದ ಬದಲಾವಣೆಗಳನ್ನ ಗಮನಿಸಿದ್ದಾರೆ.
ಈ ಥಿಯರಿ ಏನ್ ಹೇಳುತ್ತೆ ಅಂದ್ರೆ, ನೀರು ಕಂಟಿನ್ಯೂಯಸ್ ಆಗಿ ಎರಡು ಬೇರೆ ಬೇರೆ ಸ್ಟ್ರಕ್ಚರ್ಸ್ ನಡುವೆ ಬದಲಾಗ್ತಾ ಇರುತ್ತೆ. ಒಂದು ಹೈ ಡೆನ್ಸಿಟಿ ಲಿಕ್ವಿಡಲ್ಲಿ ಮಾಲಿಕ್ಯೂಲ್ಸ್ ಟೈಟ್ ಆಗಿರುತ್ತೆ. ಇನ್ನೊಂದು ಲೋ ಡೆನ್ಸಿಟಿ ಲಿಕ್ವಿಡಲ್ಲಿ ಸ್ಟ್ರಕ್ಚರ್ ಸ್ವಲ್ಪ ಓಪನ್ ಆಗಿರುತ್ತೆ. ರೂಮ್ ಟೆಂಪರೇಚರ್ನಲ್ಲಿ ಇವೆರಡು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಅಂದ್ರೆ ನಮಗೆ ವ್ಯತ್ಯಾಸ ಗೊತ್ತಾಗಲ್ಲ. ಆದ್ರೆ ಎಕ್ಸ್ಟ್ರೀಮ್ ಕಂಡೀಷನ್ಸ್ನಲ್ಲಿ ಅವು ಸಪರೇಟ್ ಆಗ್ಬೋದು.
ಇದರ ಅರ್ಥ ನೀರಿಗೆ ಒಂಥರ split personality ಇದೆ. ಮಾಲಿಕ್ಯೂಲರ್ ಲೆವೆಲ್ನಲ್ಲಿ ಅದು ತನ್ನ ಜೊತೆ ತಾನೇ ಯುದ್ಧ ಮಾಡ್ತಾ ಇರುತ್ತೆ ಮತ್ತು ಆ ಇಂಟರ್ನಲ್ ಟೆನ್ಷನ್ನಿಂದಲೇ ನಾವು ನಂಬಿಕೊಂಡಿರೋ ಈ ವಿಶೇಷ ಗುಣಗಳು ಅದಕ್ಕೆ ಸಿಗೋದು. ಇದು ನಮ್ಮನ್ನ ಒಂದು ಆಳವಾದ ಸತ್ಯಕ್ಕೆ ಕರ್ಕೊಂಡ್ಬರುತ್ತೆ. ನಾವು ಯೂನಿವರ್ಸ್ನಲ್ಲಿ ಜೀವ ಹುಡುಕುವಾಗ ಗೋಲ್ಡಿಲಾಕ್ಸ್ ಝೋನ್ಗೋಸ್ಕರ ಹುಡುಕ್ತೀವಿ. ಅಂದ್ರೆ ನಕ್ಷತ್ರದಿಂದ ಜಾಸ್ತಿ ಬಿಸಿಯೂ ಇಲ್ಲದ, ಜಾಸ್ತಿ ತಣ್ಣಗೂ ಇಲ್ಲದ ಜಾಗ. ಆದರೆ ಆ ಝೋನ್ನ ಡೆಫಿನಿಷನ್ ಪೂರ್ತಿಯಾಗಿ ನೀರಿನ ಮೇಲೆ ಡಿಪೆಂಡ್ ಆಗಿದೆ.
ಒಂದು ವೇಳೆ ಜೀವ ಅನ್ನೋದು ಲಿಕ್ವಿಡ್ ಮೀಥೇನ್ ಅಥವಾ ಅಮೋನಿಯಾ ಮೇಲೆ ಡಿಪೆಂಡ್ ಆಗಿದ್ರೆ, ಹ್ಯಾಬಿಟಬಲ್ ಝೋನ್ ಪೂರ್ತಿ ಬೇರೆ ಥರನೇ ಇರ್ತಿತ್ತು. ಆದ್ರೆ ಆ ಸಾಲ್ವೆಂಟ್ಸ್ ಇದ್ರೆ ಕಾಂಪ್ಲೆಕ್ಸ್ ಲೈಫ್ ಇರೋಕೆ ಸಾಧ್ಯನಾ? ಅದರ ಚಾನ್ಸಸ್ ತುಂಬಾ ಕಮ್ಮಿ.
ನೀರಿಗೆ ಎಲ್ಲದನ್ನೂ ಕರಗಿಸೋ ಕೆಪಾಸಿಟಿ ಇರೋದ್ರಿಂದ ಅದನ್ನ ಯೂನಿವರ್ಸಲ್ ಸಾಲ್ವೆಂಟ್ ಅಂತ ಕರೀತಾರೆ. ಇದು ನಮ್ಮ ಬಾಡಿಯಲ್ಲಿ ನ್ಯೂಟ್ರಿಯೆಂಟ್ಸ್, ಆಕ್ಸಿಜನ್ ಮತ್ತು ವೇಸ್ಟ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಬೇರೆ ಬೇರೆ ಟೆಂಪರೇಚರ್ನಲ್ಲೂ ಲಿಕ್ವಿಡ್ ಆಗಿರೋ ಇದರ ಗುಣದಿಂದ ನಾವು ಎಂಥ ಕ್ಲೈಮೇಟ್ನಲ್ಲಾದರೂ ಬದುಕಬಲ್ಲೆವು. ಇದರ ಹೈ ಸರ್ಫೇಸ್ ಟೆನ್ಷನ್ನಿಂದ ಕ್ಯಾಪಿಲರಿ ಆಕ್ಷನ್ ಸಾಧ್ಯವಾಗುತ್ತೆ. ಇದರಿಂದ ಮರಗಳು ಗ್ರಾವಿಟಿ ವಿರುದ್ಧವಾಗಿ ಬೇರುಗಳಿಂದ ಎಲೆಗಳಿಗೆ ನೀರನ್ನ ಎಳ್ಕೊಳ್ತವೆ.
ನೀರಿನ ಎಷ್ಟೊಂದು ವಿಚಿತ್ರಗಳನ್ನ ಅಂದ್ರೆ ನಾರ್ಮಲ್ಗಿಂತ ಭಿನ್ನವಾಗಿರೋ ಎಪ್ಪತ್ತಕ್ಕೂ ಹೆಚ್ಚು ಫಿಸಿಕಲ್ ಪ್ರಾಪರ್ಟೀಸ್ನ ನೋಡಿದಾಗ ಇದು ಕೆಮಿಕಲ್ ಕಾಂಪೌಂಡ್ಗಿಂತ ಒಂದು ಬ್ಲೂ ಪ್ರಿಂಟ್ ತರ ಅನ್ಸೋಕೆ ಶುರುವಾಗುತ್ತೆ. ಇದೊಂದು ಫಿಸಿಕಲ್ ಮಿರಾಕಲ್, ಜೀವಸಂಕುಲಕ್ಕೋಸ್ಕರನೇ ಡಿಸೈನ್ ಮಾಡಿದ ಹಾಗಿದೆ. ನಾವು ಉಪ್ಪು ನೀರಿನಿಂದ ಮಾಡಿರೋ ಬಯೋಲಾಜಿಕಲ್ ಮಷೀನ್ಸ್ ಉಪ್ಪು ನೀರಿನಿಂದ ಕವರ್ ಆಗಿರೋ ಬಂಡೆ ಮೇಲೆ ನಡೀತಾ ಇದ್ದೀವಿ ಮತ್ತು ನೀರಿನಿಂದ ಕಂಟ್ರೋಲ್ ಆಗೋ ಕ್ಲೈಮೇಟ್ನಿಂದ ಬದುಕ್ತಾ ಇದ್ದೀವಿ.
ಇಲ್ಲಿ ಟ್ವಿಸ್ಟ್ ಏನಂದ್ರೆ, ನೀರು ರೂಲ್ಸ್ ಬ್ರೇಕ್ ಮಾಡುತ್ತೆ ಅನ್ನೋದಲ್ಲ, ಆ ರೂಲ್ಸ್ ಬ್ರೇಕ್ ಆಗಿರೋದ್ರಿಂದಲೇ ಜೀವ ಅನ್ನೋದು ಇದೆ ಅನ್ನೋದು ನಿಜವಾದ ಟ್ವಿಸ್ಟ್. ಫಿಸಿಕ್ಸ್ ಏನಾದರೂ ಸ್ಟ್ರಿಕ್ಟ್ ಆಗಿದ್ದು, ನೀರು ನಾರ್ಮಲ್ ಲಿಕ್ವಿಡ್ ಥರ ಇದ್ದಿದ್ರೆ ಈ ಯೂನಿವರ್ಸ್ ಬಹುಶಃ ಒಂದು ನಿರ್ಜೀವ ಸೈಲೆಂಟ್ ಜಾಗ ಆಗಿರ್ತಿತ್ತು. ಸೊ ನೆಕ್ಸ್ಟ್ ಟೈಮ್ ನೀವು ಜಮೇರೋ ಕೆರೆನ ಅಥವಾ ಕಿಟಕಿ ಮೇಲೆ ಬೀಳೋ ಮಳೆನ ನೋಡಿದಾಗ ನೆನಪಿಟ್ಕೊಳ್ಳಿ, ನೀವು ನೋಡ್ತಾ ಇರೋದು ಒಂದು ಮಾಲಿಕ್ಯುಲರ್ ರೆಬೆಲಿಯನ್ ಅಥವಾ ಅಣುಗಳ ಬಂಡಾಯವನ್ನ.
ಅಡ್ಜಸ್ಟ್ ಆಗೋಕೆ ಒಪ್ಪದ ಒಂದೇ ಒಂದು ಸಬ್ಸ್ಟೆನ್ಸ್ನ ನೀವು ನೋಡ್ತಿದ್ದೀರಾ. ಹಾಗೆ ಮಾಡೋದ್ರ ಮೂಲಕ ಈ ಕನ್ಫ್ಯೂಸಿಂಗ್ ಯೂನಿವರ್ಸ್ನಲ್ಲಿ ಅದು ಜೀವಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ. ಇದು ನಮ್ಮ ಮುಂದೆ ಒಂದು ಪ್ರಶ್ನೆನ ಇಡುತ್ತೆ. ಆಸ್ಟ್ರೋಬಯಾಲಜಿಸ್ಟ್ಸ್ ಜುಪಿಟರ್ ಮತ್ತು ಸ್ಯಾಟರ್ನ್ ಮೂನ್ಸ್ನ ನೋಡ್ತಾ ಕೇಳೋ ಪ್ರಶ್ನೆ, ನೀರು ಮಾತ್ರನೇ ದಾರಿನಾ? ಅಲ್ಲಿ ಬೇರೆ ಏಲಿಯನ್ ಓಷನ್ಸ್ ಇರಬಹುದಾ? ಎಕ್ಸಾಟಿಕ್ ಆದ ಪ್ರೆಷರೈಸ್ಡ್ ಡೈಮಂಡ್ಸ್ ಅಥವಾ ಲಿಕ್ವಿಡ್ ನೈಟ್ರೋಜನ್ನಿಂದ ಆಗಿರೋ ಸಮುದ್ರಗಳಲ್ಲಿ ನಮಗೆ ಕಲ್ಪನೆಗೂ ಸಿಗದ ಜೀವಿಗಳು ಇರಬಹುದಾ?
ಅಥವಾ ನೀರಿನ ಈ ರೂಲ್ ಬ್ರೇಕಿಂಗ್ ನೇಚರ್ ಒಂದೇನಾ ಜೀವದ ಬಾಗಿಲು ತೆರೆಯೋ ಮ್ಯಾಜಿಕ್ ಕೀ? ಅದು ಇನ್ನೊಂದು ಕ್ವೆಸ್ಟ್ಗಿರೋ ಮಿಸ್ಟರಿ.
ಭೂಮಿಯ ಮೇಲಿರೋ ಮೋಸ್ಟ್ ಕಾಮನ್ ವಸ್ತುವಿನ ಈ ವಿಚಿತ್ರ ಫಿಸಿಕ್ಸ್ನ ಡೀಪ್ ಡೈವ್ನಲ್ಲಿ ನನ್ನ ಜೊತೆ ಸೇರಿದ್ದಕ್ಕೆ thank you. ನೀವು ಹೊಸದೇನಾದ್ರೂ ಕಲಿತಿದ್ರೆ ಆ ಲೈಕ್ ಬಟನ್ನ ಸ್ಮ್ಯಾಶ್ ಮಾಡಿ, subscribe ಮಾಡಿ ಮತ್ತು ನೋಟಿಫಿಕೇಶನ್ಸ್ ಆನ್ ಮಾಡಿ. ಆಗ ನೀವು ಯಾವತ್ತೂ Quest ಮಿಸ್ ಮಾಡಲ್ಲ. ಕೆಳಗೆ ಕಮೆಂಟ್ಸ್ನಲ್ಲಿ ತಿಳಿಸಿ, ನೆಕ್ಸ್ಟ್ ನಾವು ಯಾವ ಡೈಲಿ ಮಿಸ್ಟರೀಸ್ನ ಎಕ್ಸ್ಪ್ಲೋರ್ ಮಾಡೋಣ. ಮುಂದಿನ ಸಲ ಸಿಗೋವರೆಗೂ ಸ್ಟೇ curious.